ಶ್ರೀರಂಗಪಟ್ಟಣ bus stand, Bengaluru ಗಾಡಿ ಅದು. ಇದು Mysuru ಚನ್ನರಾಯಪಟ್ಟಣ, Mysuru ಶ್ರೀರಂಗಪಟ್ಟಣ, KR Pete, Channarayapatna, Channarayapatna depot, Hassan division ಬರುತ್ತೆ. ಇದು ಬಂದ್ಬಿಟ್ಟು Bengaluru ಹೋಗ್ತಿದೆ, ಹುಣಸೂರಿಂದ ಬಂದಿದೆ, ಹುಣಸೂರು ಡಿಪೋ, Mysuru ಗ್ರಾಮಾಂತರ ಡಿವಿಷನ್ ಬರುತ್ತೆ. Mysuru ಸಾರಿ ಹುಣಸೂರು, Mysuru, ಶ್ರೀರಂಗಪಟ್ಟಣ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, Bengaluru, Mysuru, Bengaluru, Mysuru ಎಲ್ಲ ರಶ್ ಇದೆ. ಇವತ್ತು ಯುಗಾದಿ ಹಬ್ಬ ಬೇರೆ, ಎಲ್ಲರೂ ಗೊತ್ತಿಲ್ಲ, ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಆಗುತ್ತೆ ನಂಗೆ ಗೊತ್ತಿರೋಂಗೆ. ಬೇವು ಬೆಲ್ಲ ತಿಂದು ಲೈಫಲ್ಲಿ ಚೆನ್ನಾಗಿರಿ. ಬೆಂಗಳೂರೇನಾ? ನಾಗಮಂಗಲ ಡಿಪೋ ಅದು. ಎಸ್, ನಾಗಮಂಗಲ ಡಿಪೋ ಅದು. ಇಲ್ಲಿ ನಿಮಗೆ ನೋಡಬೇಕು ಅಂದರೆ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸಮಾಧಿ ಇದೆ. ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಟೆಂಪಲ್ಲು, ನಿಮಿಷಾಂಬ ಟೆಂಪಲ್ಲು, ಮತ್ತು ಗೋಸಾಯಿ ಘಾಟ್ ಅಂತ ಇದೆ. ಗೋಸಾಯಿ ಘಾಟ್ ಅಂದರೆ ಯಾವುದು ಗೊತ್ತಾ? ನಿಮ್ಗೆ ಫೋಟೋ ಹಾಕ್ತೀನಿ ಇಲ್ಲೇ ಡಿಸ್ಪ್ಲೇ ಮೇಲೆ. ಈ ಎಷ್ಟೊಂದು ಫಿಲಮಲ್ಲಿ ಶೂಟಿಂಗ್ ನಡೆದಿದೆ ಅಲ್ಲಿ. ರಾಮಕೃಷ್ಣ ಫಿಲಮ್ ಒಂದು ರವಿಚಂದ್ರನ್ ಮತ್ತು ಜಗ್ಗೇಶ್ದು ಒಂದು ಆ ನದಿ ಹತ್ರ ಸೀನ್ ಇದೆ ಅಲ್ಲ, ಕಾವೇರಿ ನದಿ ಹತ್ರ ಅದು. ಮತ್ತು ನಮ್ಮ ಆಪ್ತ ಮಿತ್ರ ಫಿಲಮಲ್ಲಿ ವಿಷ್ಣುವರ್ಧನ್ ಮತ್ತು ಸೌಂದರ್ಯ ಗೆಜ್ಜೆ ತೋರಿಸ್ಬಿಟ್ಟು ಇದು ನಾನಾ ನನಗ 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 ಅಂತ ಹೇಳ್ತಾರೆ ನೋಡಿ, ಆ ಸೀನು ಅದೇ ಗೋಸಾಯಿ ಘಾಟ್ ಅಂತ. ಇಲ್ಲಿ ಮುಂದೆ ನಿಮಿಷಾಂಬ ಟೆಂಪಲಿಗೆ ಒಂದು ರೋಡ್ ಇದೆ ನೋಡಿ, ಇಲ್ಲಿ ಎದುರುಗಡೆ ಒಂದು ರೋಡ್ ಇದೆ, ಅಲ್ಲೇ ಹೋಗ್ಬೇಕದು ಗೋಸಾಯಿ ಘಾಟ್ ಅಂತ. ನೀವು ಬೇಕಾದ್ರೆ ಗೂಗಲ್ ಚೆಕ್ ಮಾಡ್ಕೊಳ್ಳಿ, ಸೇಮ್ ಸ್ಪಾಟ್ ಅದು. ಎಷ್ಟೊಂದು ಜನ ಇನ್ನೂ ಏನು ಕನ್ಫ್ಯೂಸ್ ಆಗಿದೆ, ನಾನು ಮುಂಚೆ ಹಂಗೆ ಕನ್ಫ್ಯೂಸ್ ಆಗಿದೆ. ನಮ್ಮ ಶ್ರೀರಂಗಪಟ್ಟಣ ಹಿಂದ್ಗಡೆ ಏನಿದೆ ನದಿ, ಆ ತೀರದಲ್ಲಿ ಏನಿದೆ ಅದೇ ಕಟ್ಟೆ ಅದೇ ಅಂದ್ಕೊಂಡಿದ್ದೆ, ಬಟ್ ಅದಲ್ಲ. ಸಿಟಿ ಸರ್ವಿಸ್ ಎಲ್ಲಿಗಿದು? ಶ್ರೀರಂಗಪಟ್ಟಣ ಬಸ್ ನಿಲ್ದಾಣ. ಇದೆಲ್ಲ ಲಾಂಗ್ ಬರುತ್ತೆ ಬಸ್ಸು, ಲೈಕ್ ನಾರ್ಮಲ್ ನಮ್ಮ ಸಾರಿಗೆಗಿಂತ 13 ಮೀಟರ್ಸ್ ಬರ್ಬೋದೇನೋ, 13, 13.5 ಮೀಟರ್ಸ್. ವಿಜಯನಗರ ಡಿಪೋ, ವಿಜಯನಗರನೇ Mysuru ನಗರ ಸಿಟಿಯಲ್ಲಿ. ಇದು ಯಾವುದಿದು? ಐಷರ್ ಬಸ್. ಈ Bengaluru ಸೈಡ್ ಹೋಗೋದೆಲ್ಲ ಪ್ಲ್ಯಾಟ್ಫಾರ್ಮ್ ಆ ಕಡೆ ಅಲ್ಲಿ ನಿಲ್ಸ್ಕೊಂಡ್ಬಿಡ್ತಾರೆ, ಯಾರೂ ಪ್ಲ್ಯಾಟ್ಫಾರ್ಮಲ್ಲಿ ನಿಲ್ಸಲ್ಲ. Bengaluru ಇಂದ ಬರೋದು ಮತ್ತು ಹೋಗೋದು ಎಲ್ಲ ಇಲ್ಲೇ ನಿಲ್ಲಿಸೋದು, ಪ್ಲ್ಯಾಟ್ಫಾರ್ಮ್ಗೆ ಹಾಕಲ್ಲ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ. ಇನ್ನೊಂದು ಬಂತು KR Nagar. Tumakuru bus, Mysuru Tumakuru Maddur depot ಅವ್ರು ಆಪ್ರೇಟ್ ಮಾಡ್ತಿದ್ದಾರೆ. Mandya division, Mysuru, Srirangapatna, Mandya, Maddur, Huliyurdurga, Kunigal, Tumakuru, Mysuru to Tumakuru 4-4.5 hours journey. Mysuru KR Pete, Srirangapatna KR Pete.
ಈವ್ನಿಂಗ್ ಅಂತೂ ಕೆ ಆರ್ ಪೇಟೆಗೆ ಎಷ್ಟು ಜನ ಹೋಗ್ತಾರೆ ಅಂದರೆ ಆಲ್ಮೋಸ್ಟ್ ಈ ವರ್ಕರ್ಸ್ ಏನಿರ್ತಾರಲ್ಲ Mysuru ಗೆ ಬಂದಿರ್ತಾರೆ ನೋಡಿ ವರ್ಕರ್ಸು, ಸಿಕ್ಕಾಪಟ್ಟೆ ರಶ್ಶು. ಯೂಶ್ವಲಿ ಚನ್ನರಾಯಪಟ್ಟಣ ಈ ಶಿವಮೊಗ್ಗ ಸೈಡ್ ಹೋಗೋ ಗಾಡಿಗಳೆಲ್ಲ ಹೆವಿ ರಶ್ ಇರುತ್ತೆ. Bengaluru ಗಾಡಿ ಭಾಗಮಂಡಲ Bengaluru ಚಿಕ್ಕಬಳ್ಳಾಪುರ ಗಾಡಿ ಭಾಗಮಂಡಲದಿಂದ ಬಂದಿದೆ ನೋಡಿ, ತಲಕಾವೇರಿ ಹತ್ರ ಭಾಗಮಂಡಲ ಇರೋದು. ಭಾಗಮಂಡಲ, ಮಡಿಕೇರಿ, ಕುಶಾಲನಗರ, ಪಿರಿಯಾಪಟ್ಟಣ, ಹುಣಸೂರು, Mysuru, ಮಂಡ್ಯ, ರಾಮನಗರ, Bengaluru, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಡಿಪೋ 9:40ಗೆ ಬಂದಿದೆ. ಅರೌಂಡ್ 9 o'clock ಹಂಗೆ Mysuru ಗೆ ಬಂದಿರುತ್ತೆ. ಅರ್ಲಿ ಮಾರ್ನಿಂಗ್ ಬಿಟ್ಟಿರೋದು ಗಾಡಿ, ಮೇ ಬಿ ಫಸ್ಟ್ ಗಾಡಿನೂ ಇರ್ಬೋದು ಭಾಗಮಂಡಲದಿಂದ Bengaluru ಇಗೆ. Mysuru ಗೆ ಸಿಟಿ ಸರ್ವಿಸ್. ತುಮಕೂರು Mysuru, ತುಮಕೂರು, ಕುಣಿಗಲ್, ಹುಲಿಯೂರು ದುರ್ಗ, ಮಂಡ್ಯ, ಸಾರಿ ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, Mysuru. ತುಮಕೂರು Mysuru ಕೂಡ ಎರಡು ರೂಟಲ್ಲಿದೆ. ತುಮಕೂರು, ಮಾಯಸಂದ್ರ, ನಾಗಮಂಗ್ಲ, ಅಲ್ಲಿಂದ ಮತ್ತೆ Mysuru ಗೆ ಬರೋದು ಒಂದು ರೂಟ್ ಇದೆ, ಇದೊಂದು ರೂಟ್ ಇದೆ. ಇದು ಶಾರ್ಟ್ ಡಿಸ್ಟೆನ್ಸ್ ನನಗೆ ಗೊತ್ತಿರೋಂಗೆ. ಯಾವುದು ಕುಣಿಗಲ್ ಮೇಲೆ ಬರೋದು, ನಾಗಮಂಗ್ಲ ಮೇಲೆ ಬರೋದು, ಮಾಯಸಂದ್ರ ನಾಗಮಂಗ್ಲ ಮೇಲೆ ಬರೋದು ಸ್ವಲ್ಪ ಜಾಸ್ತಿ ಆಗುತ್ತೆ ಕಿಲೋಮೀಟರು. ಈ ರೂಟಲ್ಲೇ ಜಾಸ್ತಿ ಸರ್ವಿಸ್ ಇದೆ ಕುಣಿಗಲ್ ರೂಟಲ್ಲಿ. ನಿನ್ನೆ ಅದೇ ರೂಟಲ್ಲೇ ಬಂದಿದ್ದು ನಾನು, ತುಮಕೂರಿಂದ Mysuru ಗೆ ಕುಣಿಗಲ್ ಮೇಲೆ. ಬಸ್ಸು ಕೆಟ್ಟೋಗಿ ಡಿಪೋಗೆ ಹೋಗಿ 1 ಅವರ್ ಡಿಪೋ ಹೊರಗಡೆ ಕಾದ್ಬಿಟ್ಟು ಮದ್ದೂರಲ್ಲಿ 7 ಗಂಟೆಗೆ Mysuru ಗೆ ಬರಬೇಕಾದವನು 8:30ಗೆ ಬಂದಿದ್ದೀನಿ ನೋಡಿ. ಬಸ್ ಬರ್ತಾಯಿದೆ. ಇದೆಲ್ಲ ಯೂಶ್ವಲಿ ನೋಡಿ Mysuru ಕಡೆ ಡಿಪೋದು ಬ್ಲೂ ಬೋರ್ಡ್ ಇರುತ್ತೆ. Mysuru ಗ್ರಾಮಾಂತರ ಡಿವಿಷನ್, Bengaluru Mysuru, I mean Mysuru Bengaluru ಗೆ ಹೋಗ್ತಾಯಿದೆ. ಎಲ್ಲ ಆಲ್ ಸ್ಟಾಪು. ನಗರ ಬಸ್ ನಿಲ್ದಾಣ ಟು ಆರತಿ ಉಕ್ಕಡ, ಸಾತಗಲ್ಲಿ ಡಿಪೋ ಇದು Mysuru ಸಿಟಿ ಡಿವಿಷನ್ನಲ್ಲಿ. ಆರತಿ ಉಕ್ಕಡ ಶ್ರೀರಂಗಪಟ್ಟಣ ಬರುತ್ತಾ ಬಸ್ಸು ಇದು? ಎಲ್ಲಿದೆ ಗೊತ್ತಿಲ್ಲ, ನನಗೂ ಐಡಿಯಾ ಇಲ್ಲ. ಪಾಂಡವಪುರ ಬಸ್ಸು ಎಲ್ಲಿಂದ ಬಂದಿದೆ? ವಿರಾಜಪೇಟೆಯಿಂದನಾ? ವಿರಾಜಪೇಟೆ ಟು ಪಾಂಡವಪುರ, ವಿರಾಜಪೇಟೆಯಿಂದ ಪಾಂಡವಪುರ ಯೂನಿಕ್ ಬಸ್ಸು. ಇದು ಯಾವುದಿದು? ಕುಣಿಗಲ್, ಕುಣಿಗಲ್ ಟು ಕುಶಾಲನಗರ. ಕುಣಿಗಲಿಂದ ಬಂದಿದೆ. ಆಪ್ರೇಟರ್ ಬಂದು ಮದ್ದೂರು ಡಿಪೋ ಅವ್ರದ್ದು. ಕುಣಿಗಲ್ಲು, ಹುಲಿಯೂರು ದುರ್ಗ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, Mysuru, Hunsur, Kushalnagar. Mandya to sorry Kunigal to Kushalnagar bus. Time ಈಗ 9:47.
ಇಲ್ಲೊಂದು ಬಸ್ ಬಂದಿದೆ, Mysuru Bengaluru, Mysuru Bengaluru Tata bus. ಇದು Tumakuru to Saragur, HD Kote depot, Tumakuru. ಯಾವುದಿದು? K11 ಬೋರ್ಡೇ ಇಲ್ಲ. ತುಮಕೂರು ಟು ಸರಗೂರು, ತುಮಕೂರು, ಗುಬ್ಬಿ, ನಿಟ್ಟೂರು, ನಾಗಮಂಗ್ಲ, ನಾಗಮಂಗ್ಲ ಮೇಲೆ ಶ್ರೀರಂಗಪಟ್ಟಣ, Mysuru, ಸರಗೂರು, ತುಮಕೂರು ಟು ಸರಗೂರು ಬಸ್. ಇನ್ನೊಂದು ರೂಟ್ ಹೇಳಿದ್ನಲ್ಲ ತುಮಕೂರಿಂದ Mysuru ಇಗೆ, ಇದೇ ರೂಟ್ ನೋಡಿ. ಇದು ಗುಬ್ಬಿ ಮೇಲೆ ಬರುತ್ತಾ ಮಾಯಸಂದ್ರಾಗೆ? ತಡೀರಿ ನೋಡೋಣ, ಕನ್ಫರ್ಮ್ ಮಾಡ್ತೀನಿ ನಿಮಗೆ. ಯಾಕಂದರೆ ತುಮಕೂರು Mysuru ನಾನು ಮಾಯಸಂದ್ರ ಇದು ರೂಟ್ ನೋಡಿದ್ದೀನಿ, ಇನ್ನೊಂದು ಗೊತ್ತಿಲ್ಲ. ಇದು ತುಮಕೂರು Mysuru, ತುಮಕೂರು ಸೇಮ್ ಇದೆ, ಕುಣಿಗಲ್ ರೂಟ್ ಇದು bus. Davanagere bus, HD Kote Davanagere, Honnali ಗಾಡಿ ಎರಡು. ಅದು ರೂಟ್ ಬೇರೆ ಇರುತ್ತೆ ತಡೀರಿ, ದಾವಣಗೆರೆ ಅದು. ಇದು Mysuru ಹೊನ್ನಾಳಿ, ಇದು Mysuru KR Pete, Channarayapatna, Arsikere, Kadur, Bhadravati, Shivamogga, Harihara, Honnali. ಸಾರಿ, ಹರಿಹರ ಹೋಗಲ್ಲ, ಹೊನ್ನಾಳಿ ಹೋಗುತ್ತೆ. ಇದು ಬಂದ್ಬಿಟ್ಟು ಚಿತ್ರದುರ್ಗ ರೂಟ್ ಬೇರೆ ಇದೆ. HD Kote Davanagere bus, HD Kote, Mysuru, Srirangapatna, Nagamangala, Turuvekere, Hiriyur, Chitradurga, Davanagere ಈ ರೂಟಲ್ಲಿ ಹೋಗುತ್ತಿದ್ದು. ಆ್ಯಂಡ್ ಶಿವಮೊಗ್ಗ ಮೇಲೆ ಹೋಗೋ Mysuru ಗಾಡಿನೂ ಇದೆ ದಾವಣಗೆರೆಗೆ, ಈ ರೂಟಲ್ಲಿದೆ. ಮತ್ತು ನೈಟ್ Volvo ಬಸ್ ಬರುತ್ತೆ, ಅದು ತುಮಕೂರು ಮದ್ದೂರು ಆ ರೂಟಲ್ಲಿ ಬರೋ Volvo ಬಸ್ ಇದೆ. ಇಷ್ಟು ರೂಟ್ಸ್ ಇದೆ ದಾವಣಗೆರೆಯಿಂದ Mysuru ಇಗೆ. 4 ರೂಟ್ ಇರಬೇಕೇನೋ, ಇನ್ನೊಂದು ರೂಟ್ ಯಾವುದೋ ಒಂದು ಇರಬೇಕು. ಟಾಟಾ ಆಜಾದ್ ಬಿಲ್ಟು, ಚಿಕ್ಕಮಗಳೂರು ಡಿವಿಷನ್ ಗಾಡಿ ಇದು. ಇನ್ನೊಂದು ಬಸ್ ಬರ್ತಾ ಇದೆ, Bengaluru ಗಾಡಿ, ವಿರಾಜಪೇಟೆ Bengaluru. ಹಿಂದ್ಗಡೆ Pandavapura, Mysuru Pandavapura bus, Mysuru Srirangapatna, Pandavapura, Pandavapura depot ಗಾಡಿ. 3 ಬಸ್ ಬರ್ತಿದೆ ಒಟ್ಟಿಗೆ. ಫಸ್ಟ್ ಒಂದು Bengaluru, Mysuru Bengaluru, ಸೆಕೆಂಡ್ ಒಂದು KR ಪೇಟೆ. ಇಲ್ಲೂ KR ಪೇಟೆ Mysuru ಗಾಡಿ ಬಂತು. ಓಯ್ ಓಯ್ ಓಯ್, ಇಲ್ಲಿ ಬಸ್ ಇದೆ, ಬಸ್ ಇದೆ, ಬಸ್ ಇದೆ, ಬಸ್ ಇದೆ. Bengaluru Mysuru ಗಾಡಿ, ಚಿಕ್ಕಬಳ್ಳಾಪುರ ಡಿವಿಷನ್ ಗಾಡಿ ಇದು. KR Pete bus, Mysuru KR Pete, KR Pete depot. Channarayapatna ಹೋಗೋ ಬಸ್ಸೆಲ್ಲ KR ಪೇಟೆ ಮೇಲೆ ಹೋಗೋದು. ಇನ್ನೂ ಒಂದು ಬಸ್ ಬಂತು, ಯಾವುದು KA 13, Chintamani Mysuru bus ನೋಡಿ, ಇದು ಮಾರ್ನಿಂಗ್ ಬಿಡುತ್ತೆ.
Bengaluru ಗಾಡಿ, ಹುಣಸೂರು Bengaluru. ಒಟ್ಟಿಗೆ ಎಷ್ಟು ಗಾಡಿ ಬಂದವು. Napoklu bus, Bengaluru Napoklu, rare bus ಇದು. Bengaluru, ಮಂಡ್ಯ, Mysuru, ಗೋಣಿಕೊಪ್ಪ, ವಿರಾಜಪೇಟೆ, ಕುಂಜಿಲ, ಭಾಗಮಂಡಲ, Napoklu bus, Chikkaballapur division. ಇದು Bengaluru Mysuru. ಎಷ್ಟು ಬಸ್ ಬಂತು ಒಟ್ಟಿಗೆ ಬಸ್ ಸ್ಟ್ಯಾಂಡಲ್ಲಿ? ಏನೆಲ್ಲ ಲೈನಾಗಿ ಬಂದ್ಬಿಟ್ಟವ್ರೆ. KR ನಗರ Bengaluru ಗಾಡಿ ಅದು. ಇದು ಎಲ್ಲಿದು? ರಾಮನಾಥ್ಪುರನ? ಕೊಣನೂರು Bengaluru ಗಾಡಿ. ಕೊಣನೂರು, ಪಿರಿಯಾಪಟ್ಟಣ, ಹುಣಸೂರು, Mysuru, ಮಂಡ್ಯ, Bengaluru, ಮೆಜೆಸ್ಟಿಕ್ ಹೋಗುತ್ತೆ. ಇನ್ನೊಂದೇನು ಗೊತ್ತಾ, ರೇರು ಕೊಣನೂರಿಗೆ ಆ್ಯಕ್ಚುಲಿ ಸುಮಾರು ಗಾಡಿಗಳು ಆ ರೂಟಲ್ಲಿದೆ. ಅದು ಚನ್ನರಾಯಪಟ್ಟಣ, ಹೊಳೆನರಸೀಪುರ ಆ ರೂಟಲ್ಲಿ, ಇದು ಈ ರೂಟಲ್ಲಿ ಇರೋದು. ಇದು ಪಿರಿಯಾಪಟ್ಟಣ, ಹುಣಸೂರು, Mysuru ರೂಟಲ್ಲಿರೋ ಕೊಣನೂರು ಬಸ್ ಇದು, ರಾಮನಾಥಪುರ ಡಿಪೋದು. Mysuru ಇಂದ ಮಂಡ್ಯಗೆ ನಾನ್ ಸ್ಟಾಪು. ಇದು ನೋಡಿ, ಇದು ಹೊಸ್ದಾಗಿ ಬಿಟ್ಟಿರೋದು ಟಾಟಾ ಐಮ್ಯಾಕ್ ಬಿಲ್ಟು, ನಗರ ಸಾರಿಗೆಗೆ ಬಿಟ್ಟಿರೋದು. ಬಟ್ ಓಡಿಸ್ತಾ ಇರೋದು ನೋಡ್ರೆ Mysuru Bengaluru ಹೋಗ್ತಾ ಇದೆ ಗಾಡಿ ಇದು. ಟಾಟಾ ಐಮ್ಯಾಕ್ ಬೆಲ್ಟ್ ಇದು, BS6 ಗಾಡಿ ಇದೆಲ್ಲ.